ನಡ್ರಿ ಹೋಗೋಣ, ಮೇಲೆ ಹೋಗೋಣ ಬರ್ರಿ. ಅಲ್ಲಿವರೆಗೂ ಹೋಗ್ಬೇಕು ನಾವು. ಅಲ್ಲಿ ಅಲ್ಲಿ ಸಂಪಿಗೆ ಹೂವು ಅಂತ ತೋರಿಸ್ತಾವನಿದ್ನ.
1 2 3 4 5 6 7 8 9 10.
Hi guys, welcome to SVGOWDA VLOGS. ಇವತ್ತು ಚಿತ್ರದುರ್ಗ ಹೋಗ್ತಾ ಇದೀವಿ, ಚಿತ್ರದುರ್ಗ ಫೋರ್ಟ್ ನೋಡಕ್ಕೆ. 5:30ಗೆ ಬಿಟ್ಟು ಈಗ ತುಮಕೂರು ರೋಡಲ್ಲಿ ಹೋಗ್ತಾ ಇದೀವಿ. ಇನ್ನೇನು ತುಮಕೂರು ಹತ್ರನೇ ಇದೀವಿ. 6:15, ಸಾರಿ.
There was a mastermind behind all this.
6 5:15 ಕಣಲ್ಲಿ.
ಮನೆ ಬಿಟ್ಟಿದ್ದು
ಮನೆ ಬಿಟ್ಟಿದ್ದು 5:15ಗೆ ಬಿಟ್ಟು. ಇವತ್ತು ನಮ್ಮ ಜೊತೆ ನಮ್ಮ ಸ್ನೇಹಿತರಾದಂಥ ಲೋಕೇಶ್ ಹಾಗೂ ಹೊಸದಾಗಿ ಇವ್ರನ್ನ ನೋಡಿಲ್ಲ ಅಲ್ಲ, ಮಹೇಶ್ ಅವರಿದ್ದಾರೆ. ಅವ್ರ ಮೈಸೂರಿಗೆ ಬಂದಿದ್ದ ಅವನು ಅಭಿ ನೋಡಿರ್ತೀರಾ. ಹಿಂದೆಗಡೆ ಇಲ್ಲೊಬ್ರು ಇದ್ದಾರೆ, ಅವ್ರು ಕಾಣಿಸ್ತಾ ಇಲ್ಲ. ಅವ್ರ ಹೆಸರು ನನ್ಗೆ ಮರ್ತೋಗೈತೆ. ಏನು ಅವ್ರ ಹೆಸರು?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಶಶಾಂಕ್ ಅಂತ ಅವ್ರ ಹೆಸರು. ಬ್ರೋ, ನಿಮ್ಮ ಮುಖ ಪರಿಚಯ ಮಾಡ್ಕೊಡಿ ಆಡಿಯನ್ಸ್ಗೆ.
ನಮಸ್ಕಾರ ಸರ್. ನೀನು
ಬ್ರೋ, ನೀವು ಟ್ರಿಪ್ ಹೋಗಿದ್ರಲ್ಲ, 18,000 ಶಾಪಿಂಗ್ ಮಾಡಿರೋದು ಬ್ರೋ. 18,000 ಮಾಡ್ಬಿಟ್ಟ ಕೇಳಿ, ನನ್ನ ಜೊತೆ ಬಟ್ಟೆ ತಗೋ ಬ್ರೋ ಅಂತ ಅಂದ. ಒಂದ್ ವಾರ ಆದ್ಮೇಲೆ ದುಡ್ಡು ಕೇಳ್ತವ್ನೆ.
It's business.
Is the business.
ಕೊಡ್ಬಿಟ್ಟ ಅಂದ್ರೆ ತಗೊಳ್ಳೋ ಇರ್ಲಿ ಇರ್ಲಿ ತಗೊಳ್ಳೋ ಅಂತ ಕೊಡ್ಸ್ಬಿಟ್ಟ. ಆಮೇಲೆ ಒಂದ್ ವಾರ ಆದ್ಮೇಲೆ ಟ್ರಿಪ್ ಹೋಗ್ಬೇಕು ದುಡ್ಡು ಹಾಕು ಅಂತ ದುಡ್ಡು ಹಾಕ್ಬಿಟ್ಟ. ಆಮೇಲೆ ದುಡ್ಡು ಅಂದ್ರೆ ಈ ಬಟ್ಟೆ ಕೊಡ್ಬೇಕಿತ್ತಲ್ಲ.
ಆದ್ರೂ ಫುಲ್ ಇಸ್ಕೊಳ್ಳಿ. 3,000 ರೂಪಾಯಿ ಆಯ್ತು, 1,500 ರೂಪಾಯಿ ಇಸ್ಕೊಂಡೆ.
1,200 ಅಷ್ಟೇ ಕೊಟ್ಟಿದ್ದು.
ಮತ್ತೆ
ಆಮೇಲೆ ಮೊನ್ನೆ ಐಸ್ ಕ್ರೀಮ್ ತಿನ್ಬೇಕು ಅನ್ಸ್ಬಿಟ್ಟು ನ್ಯಾಚುರಲ್ಸ್ ಕರ್ಕೊಂಡು ಹೋಗ್ಬಿಟ್ಟ. 660 ರೂಪಾಯಿ ಮಾಡಿಸ್ಬಿಟ್ಟ. ಇವತ್ತವರೆಗೂ 1 ರೂಪಾಯಿ ಇಲ್ಲ ಬ್ರೋ.
ಒಬ್ನೇ ತಿಂದೆ, ನಾವು 3 ಜನ ತಿಂದಿದ್ದೀವಿ. 1.5 ಅವರ್ ರೀಚ್ ಆಗ್ಬಿಡ್ತೀವಿ ಫ್ರೆಂಡ್ಸ್. ನಿಮ್ಗೆ ಇವತ್ತು ಫೋರ್ಟ್ ಎಲ್ಲ ವ್ಲಾಗ್ ಮಾಡ್ತೀನಿ ನೋಡಿ. ಚಿಕ್ಕ ವಯಸ್ಸಲ್ಲಿ ಹೋಗಿದ್ದಿದ್ದು ನಾನು.
ಏನೋ ಜಿರಳೆ ಇಟ್ಕೊಂಡು ತೆಗಿಯೋದು ನಾನು ಕೆಳಗೆ ಬಿತ್ತಲೇ ಇತ್ತು. ಆರಾಡ್ತೈತೆ ಕಣ ಇದು. ಲೇ, ಇದು ಆಫ್ರಿಕಾ ಜಿರಳೆ ಕಣ ಪಕ್ಕ.
ಲೇ ಬಿಡು, ಅದೇನಾಗಲ್ಲ.
ಲೇ, ಆರ ಜಿರಳೆ ಭಯ ಆಯ್ತದೆ ಲೇ, ತೆಗಿಯೋ ಅದನ್ನ ಫಸ್ಟ್ ಲೇ.
ಅದೇನಾಗಲ್ಲ ಬಿಡು.
ಲೇ ಲೇ, ತೆಗಿಯೋ.
ಅದೆಲ್ಲ ಒಳಗೋಯ್ತು ಬಿಡು ಅದು.
ಲೋ, ಅದು ಎಲ್ಲೋ ಹೊಂಟೈತೆ,
ಇದು ವಿಂಡೋ ತೆಗಿಯೋ. ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ಎಲ್ಲ ಟಿಫನ್ ಮಾಡೋಣ. ಎಬ್ಬಿರ್ಸೋಣ. ಏ ಸೂಪರ್ ಮ್ಯಾನ್,
ಯಾವ ನೋಡಿದ್ರು ನಿದ್ದೆ ನಿದ್ದೆ ನಿದ್ದೆ.
ಬಾ ನಾಷ್ಟ ಮಾಡೋಣ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಇನ್ನೊಂದು 50 ಕಿಲೋಮೀಟರ್ಸ್ ಇದೆ ಚಿತ್ರದುರ್ಗಗೆ. ನಾಷ್ಟ ಮಾಡೋಣ. ಇನ್ನೊಂದು 50 ಕಿಲೋಮೀಟರ್ ಇದೆ ಗುರು. ಹಸ್ವಲ್ ಮನ್ಕೊಂಬಿಟ್ಟಿರ್ತೀಯ ಅಂತ ಎಬ್ಬಿಸ್ತೆ. ಟೆಕ್ನಾಲಜಿ ಅವ್ನು ಕೇಳ್ಬೇಕಲ್ಲಿ, ನೀವೇನು VIP line ಅಲ್ಲಿ ಬಂದಿದ್ಯಲ್ಲ ಅಂತ.
ಲೇ, ಅವ್ನು ಎಲ್ಲಾರ ಹತ್ರ ಅಲ್ಲಿ ನೋಡಲ್ಲ. ಅಯ್ಯ ಉಕ್ಕಣೋ, ಈ ಕಾರ್ಡ್ ಏನೋ ಈಸ್ಕತ್ತ ಅನ್ಕೊಣೋ ಎಲ್ಲಾರ ಹತ್ರ ಐಡಿ ಕಾರ್ಡ್ನ.
ಮೆಂಟ್ಲು ನನ್ನ ಮಗನೇ.
ಇಲ್ಲ ಇಲ್ಲ, ಅವ್ನ್ ಕಳ್ಸ ನೋಡು, ಅವ್ನು ಏನು ಕೊಡ್ಲಿಲ್ಲ.
ಇಲ್ಲ, ಅವ್ನ ಏನೋ ಕಾರ್ಡ್ ಕೊಟ್ಟ, ಇವನ್ ಕೊಡ್ಲಿಲ್ಲ.
VIP ಇದ್ದವ್ರು ಕಾರ್ಡ್ ತೋರಿಸ್ತಾರೆ.
VIP ಇದ್ದವ್ರು ಕಾರ್ಡ್ ತೋರಿಸ್ತಾರೆ.
ನಮ್ಮ ಹತ್ರ ಇಲ್ಲ ಅಂತೀರಾ?
ಕಟ್ ಆಗುತ್ತೆ.
ನನ್ ಕಾಲೇಜ್ ಐಡಿ ಕಾರ್ಡ್ ತೆಗಿಯ.
ಕಟ್ಟಾಗುತ್ತೆ.
ಪಾನ್ ಕಾರ್ಡ್ ತೋರಿಸ್ಬಿಡಲ್ಲ ಬೆಸ್ಟ್. ವೋಟರ್ ಐಡಿ ಕೊಟ್ಬಿಡಿಲ್ಲ ಅಲ್ಲ ಸಂದೀಪ, ನೀನ್ ಹೆಂಗ್ ಅಮೌಂಟ್ ಅರೇಂಜ್ ಮಾಡ್ತೀನಿ ಅಂತ ನಂಗೆ ಗೊತ್ತಾಯ್ತಿಲ್ಲ. ಎಲ್ಲ ಟ್ರಿಪ್ ಜೈ ಜೈ ಅಂತೆಲ್ಲ.
ಏ
ದುಡಿಯೋ ದುಡ್ಡೆಲ್ಲ ಬರೀ
ಏ, ಸತ್ತ ಮೇಲೆ
ಎಲ್ಲ ನೋಡ್ಬೇಕಷ್ಟೇ.
ಅವನಿಗೆ ಬರೋ 12,000 ಸಂಬಳ, 12,000 ಸಂಬಳದಲ್ಲಿ
15,000 1ನೇ ತಾರೀಕೆ ಖಾಲಿ ಆಗೋಯ್ತು. ಗಾಡಿಗೆ ಬಾಕ್ಸ್ ಗಿಕ್ಸ್ ಎಲ್ಲ ಹಾಕ್ಸ್ಬಿಟ್ಟಿದೀನಿ.
ಇವನು ಇನ್ನೂ 12,000.
ಅವನೇ 1ನೇ ತಾರೀಕೆ 20,000 ಖರ್ಚಾಯ್ತು ನಂದು. ಬಾಕ್ಸು, ಲೈಟು ಏನ್ ಖರ್ಚು ಮಾಡ್ಬಿಟ್ಟೆ ಗುರು.
ಏನೇನಿಗೂ ಖರ್ಚು ಮಾಡ್ಬಿಡೋ ಗುರು.
ಅವ್ನು ಹೇಳ್ತಾನೆ.
ಏನೇನ್ಕೋ ದುಡ್ಡೆಲ್ಲ ಖರ್ಚು ಮಾಡ್ಬಿಟ್ಟ ಕಣ.
ಒಂದು ಬಿಡುಗರು, ಅವ್ನ್ ತಂಗಿ ಮದ್ವೆಗೆ ಅಂತ ದುಡ್ಡು ಇಟ್ಕೊಂಡಿದ್ದ, ಬ್ಯಾನರ್ಗೆ, ಪೋಸ್ಟರ್ಗೆ, ಅದೇನ್ ಖರ್ಚು ಮಾಡ್ಬಿಟ್ಟ ಗುರು.
ಅವನೇ ಆರಾಮಾಗಿ
ಅವನೇ ಆರಾಮಾಗಿ ಓಡಾಡ್ತಾವನೆ. ನಿನ್ಗೆ ತಿನ್ನು.
ಚೆನ್ನಾಗದೆ
ಇನ್ನೊಂಚೂರು ಗೊಜ್ಜಾಸ್ಕೋ, ಚೆನ್ನಾಗದೆ. ಅಯ್ಯೋ ನಿನ್ನ.
ಕಣ ಏನೋ ಚೆನ್ನ ಗೊಜ್ಜ ಪಲ್ಯ ಚೆನ್ನಾಗಿದೆ,
ಚಟ್ನಿನ ಚೆನ್ನಾಗದೆ, ಹಾಕ್ಸ್ಕೊ ತಿನ್ನು. ನನ್ ಬರೋ ಪೇಮೆಂಟ್ ಎಲ್ಲ ನೀನೇ ತಗೊಂಡ್ಬಿಡು ಮಗ. ಸಖತ್ ಸೀನ್ ಕಣ.
ಈ ಮೂವಿನೇ ಸಖತ್ತಾಗೈತೆ.
ಇನ್ ಮುಂದೆ ನನಗೆ ಬರೋ ಪೇಮೆಂಟ್ ಎಲ್ಲ ನೀನೇ ತಗೋ. ಹಾ, ಕಡೆವರ್ಗು ನೀನೇ ತಗೋ.
ಏ ಕುತ್ಕೊಳ.
ಅದ್ರಲ್ಲಿ ಅವ್ನು ಇದೇ ಹೇಳ್ತಾನೆ ಗೊತ್ತಾ, ಹಾ ನನ್ನ ಮಗನೇ ನೋಡ ಹೆಂಗಿದ್ಯಾ ನೀನು.
ನೋಡ, ನೋಡ.
ಮಗನೇ, ರಾಜನ್ ಕಡೆ.
ಮೀಡಿಯಾ ಎಲ್ಲಾರು ಟಿವಿ ಅವರೆಲ್ಲ ಬಂದ್ಬಿಟ್ರೆ ನಾನು ಕಷ್ಟಗಳೆಲ್ಲ ಹೇಳ್ಕೊಂಡ್ಬಿಡ್ತಾನೆ.
ಅವಾಗ ರಾಜ್ ತುಂಬಾ ಕಷ್ಟಪಟ್ಟಿದ್ರಿ ಅಂತ ಎಲ್ಲಾರು
ಕಷ್ಟಪಟ್ಬಿಟ್ಟಾನೆ ಅಂತ.
ಎಲ್ಲಾರು ಫಿಲಮ್ ನೋಡ್ಬಿಟ್ಟದಂತ ಬೆಳ್ಸ್ಬಿಡ್ತಾರೆ.
ಮುತ್ತು ಬೇಜಾನ್ ಕಷ್ಟಪಟ್ಟು ಮೇಲ್ ಬಂದಿದ್ದಾನಂತ ನನ್ ಪಿಕ್ಚರ್ ಎಲ್ಲರೂ ನೋಡ್ಬಿಡ್ತಾರೆ. ಮುತ್ತು
45 ವಾರ ಕನ್ಫರ್ಮ್ ಅಂತಾನೆ.
ಸ್ಟಾರ್ ಕಣ, ಸೂಪರ್
ಅಪ್ಪ 35, ಈಗ 300 ಅಂತಾನೆ ಗುರಿಗಳು ತಂದ್ಬಿಟ್ಟಿರ್ತಾನೆ.
30 ಆಗಿದ್ದು 300 ತಂದಿವ್ನೆ.
ಎಲ್ಲ ಗ್ರಾಫಿಕ್ ಒಯ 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 ಅಂತ ಹೋಯ್ತಿರ್ತಾರೆ. ಸಾಕತ್ ಮಾತ್ರ.
A few moments later.
Chitradurga entrance boys ಎಲ್ಲ ಬಂದಿದ್ದಾರೆ. Welcome back. ಏನ ಫೋಟೋನಾ ನೋಡು, ಎಷ್ಟು ದೊಡ್ಡದಿದೆ, ಒಂದೊಂದ್ ಕಲ್ ಸೈಜ್ ನೋಡು.
ಅವಾಗಿನ ಕಾಲದಲ್ಲಿ ಕಟಿಂಗ್ ನೋಡೋದ್ರಲ್ಲಿ ಏನ್ ಸಾಫ್ಟ್ ಆಗಿ ಕಟ್ ಮಾಡೋರೆ.
ಎಂಟ್ರೆನ್ಸ್ ಇದು ಚಿಕ್ಕದು ಗೇಟು, ಇದು ದೊಡ್ಡ ಗೇಟು. ಇಲ್ಲಿ ಆನೆ ಕುದುರೆ ಓಡಾಡಕ್ಕೆ, ಇಲ್ಲಿ ಮನುಷ್ಯರು ಓಡಾಡಕ್ಕೆ. ಇವೆಲ್ಲ ನೀವು ನೋಡಿರ್ತೀರಾ. ನನ್ನ ಕಡೆಯಿಂದ ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಅಷ್ಟೇ. ಇಲ್ಲಿ ಇಡೀ ಫೋರ್ತ್ ಡೀಟೇಲ್ಸ್ ಇದೆ, ಎಲ್ಲೆಲ್ಲಿ ಏನೇನಿದೆ ಅಂತ. ಕಾಮನ ಬಾಗಿಲು ನೆಕ್ಸ್ಟ್ ಏನೋ ಇರೋದು.
ಪಿರಂಗಿಗೂ ಪರಂಗಿಗೂ ಡಿಫರೆನ್ಸ್ ಹೇಳು. ಪರಂಗಿ ಅಂದ್ರೆ
ಪರಂಗಿ ಅಂದ್ರೆ ಹೊರದೇಶದವರು, ಪಿರಂಗಿ ಅಂದ್ರೆ ನಮ್ಮ ಇಂಡಿಯಾದಲ್ಲಿಂದ ಹೊರದೇಶಕ್ಕೆ ಕಳ್ಸೋದು ಬಾಬ್ನ. ಓ ಏನೋ ಕೊಳ, ಈ ಕೊಳ ಇದೆ ನೋಡು ಇಲ್ಲಿ, ಎಷ್ಟು ದೊಡ್ಡದು. ನಡ್ರಿ ಹೋಗೋಣ ಮೇಲೆ ಹೋಗೋಣ ಬರ್ರಿ. ಅಲ್ಲಿವರೆಗೂ ಹೋಗ್ಬೇಕು ನಾವು. ಅಲ್ಲಿ ಅಲ್ಲಿ ಅವನು ಒಂದು ಆನೆನ ಮದನ ಇಳಿಸಿದ್ದ, ಅದಕ್ಕೆ ಅವನ ಹೆಸರು ಮದಕರಿ ನಾಯಕ. ಅದನ್ನೇ ಕಂಡಿಡಿಯಕ್ಕಾಗಿಲ್ವಲ್ಲ ಇವನ್ಗೆ.
ಕರಿ ಅಂದ್ರೆ ಹಳೆ ಕನ್ನಡದಲ್ಲಿ ಆನೆ ಅಂತ ಅರ್ಥ.
ಆನೆ ಮದವನ್ನು ಇಳಿಸಿದ, ಅದಕ್ಕೆ ಮದಕರಿ ಅಂತ. ಅವನು ಫಸ್ಟ್ ಹೆಸರು ಏನೋ ಒಬ್ಬನೇ ನಾಯಕನೋ ಒಬ್ಬನ ನಾಯಕನೋ ಏನೋ ಐತೆ. ಅಯ್ಯ ಅದು ದೊಡ್ಡ, ಅಯ್ಯ ಎಣ್ಣೆ ಕೊಳ ಚೆನ್ನಾಗಿತ್ತು ಕಣೋ, ಬರೋ ತೋರಿಸ್ತೀನಿ. ಇಲ್ಲ ನೋಡು, ನಿನ್ಗೋಸ್ಕರ ಹೂವ ತಂದಿದೀನಿ ಅಂತ ತೋರಿಸ್ತಾವ್ ನೋಡಿ ಅವನು. ಸಂಪಿಗೆ ಹೂವ ಅಂತ ತೋರಿಸ್ತಾವನಿದ್ನ.
ಸಂಪಿಗೆ ಹೂವು ಅಲ್ಲ ಅದು. ವಾವ್, ಸಗದಾಗಿದೆ ಗುರು ಇದು. ಅಲ್ಲಿ ಏನ್ ಚಿಕ್ಕ ಚಿಕ್ಕ ಕೋಲ್ ಕಾಣ್ತಾ ಇದೆ, ಅಲ್ಲೆಲ್ಲ ಕೋಲ್ ಹಾಕ್ಬಿಟ್ಟು ತಿರುಗಿಸ್ತಾ ಇದ್ರು. ಇದೆ ನೋಡಿ, ಇಲ್ಲಿ ಪಿರಂಗಿ ಒಳಗೆ ಏನು ಮದ್ದು ಹಾಕ್ತಿದ್ರು ಅದನ್ನ ಇಲ್ಲೇ ತಯಾರಿಸ್ತಾ ಇದ್ದಿದ್ದು. ಇವಾಗ ನೋಡಿ ನಿಮ್ಗೆ ನೀಟಾಗಿ ಕಾಣಿಸುತ್ತೆ.
ಸರಿಯೋ ಅಲ್ಲಿ ದ್ರೌಪದಿ ಅವಳೆ ಅಂತ.
ಇದನ್ನ ಅಳ್ಳಾಡಿಸ್ತಾನ್ ಫ್ರೆಂಡ್ಸ್ ಇವನು. ಕಮಾನ್, ಏಯ್
ಮೀಟರ್ ಬೇಕು, ಮೀಟರ್ ಮೀಟರ್.
ಲೋ, ಇಲ್ಲಿ ಐತೆ ನೋಡು, ಇಂಟರ್ಲಾಕ್ ಕಾಣಿಸ್ತೈತೆನೋ? ಇಲ್ಲಿ ಲಾಕ್ ಕಾಣಿಸ್ತೈತೆ ನೋಡು. ಇಲ್ಲಿ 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 ಎಲ್ಲ ಇಲ್ಲ ಲಾಕ್ ಹಾಕ್ಬಿಟ್ಟು ಹಿಂಗ್ ತಿರುಗಿಸ್ತಾರೆ ಕಣ.
ಲಾಕ್ ಹಾಕ್ಬಿಟ್ಟು
ಈ ಕಡೆ ತಿರುಗಿಸೋದು ಅವರು.
ಇಲ್ಲ ಕಣ, ಇಲ್ಲೇನೋ ಬೇರೆ ಬರುತ್ತೆ, ಇದ್ರೊಳಗಡೆ ಹಾಕ್ತಾರ ಕಣ ಮದ್ನ ಹಾಕ್ಬಿಟ್ಟು ತಿರ್ಗಿಸ್ತಾರೆ ಇದನ್ನ.
ಈ ಲಾಕ್ ಹಾಕ್ಬಿಟ್ಟು ಕಲ್ಗಳಿಗೆಲ್ಲ ಮಧ್ಯೆ ಹಾಕ್ತಾರಲ್ಲ ಅವಾಗ ಸ್ವಲ್ಪ ಹಾಕ್ತಿದ್ರು ಗೊತ್ತಾ, ಅಂಟ್ಕೊಳ್ಳಿ ಅಂತ. ಅದು ಆ ಸ್ಪೇಸ್ ಇದು ಗಾರೆ ಹರಿಯುವ ಕಲ್ಲು. ಕಲ್ಲು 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 ಮಧ್ಯೆ ಸಿಮೆಂಟ್ ತರ ಹಾಕ್ತಾರೆ ಗೊತ್ತಾ. ಅವಾಗ ಸಿಮೆಂಟ್ ಹಾಕ್ತಿರ್ಲಿಲ್ಲ, ಏನೋ ಬೇರೆ ಹಾಕ್ತಾ ಇದ್ರು. ಅವಾಗ ಅದನ್ನ ಹರಿಯಕ್ ಮಾಡಿರೋದು. ಸುಣ್ಣ ತರ ಹಾಕ್ತಾ ಇದ್ರು. ಎಣ್ಣೆ ಕೊಳ ಇಲ್ಲಿ ಮೊದಲು ಸ್ಲ್ಯಾಬ್ ಹಾಕ್ತಾ ಇದ್ರು, ವುಡ್ಡು ಅದೆಲ್ಲ ಸ್ಲ್ಯಾಬ್ ಹಾಕ್ಬಿಟ್ಟು ಕ್ಲೋಸ್ ಮಾಡ್ತಾ ಇದ್ರು. ಈಗೇನಿಲ್ಲ, ಫುಲ್ ಓಪನ್ ಇದೆ.
ಇದು ಬಂಡೆ ಅಥವಾ ಕ್ಲೈಂಬಿಂಗ್ಸ್, ರಾಕ್ ಕ್ಲೈಂಬಿಂಗ್ಸ್, ಬಂಡೆ ಅಥವಾ ಸಾಹಸ ಕ್ಲೈಂಬಿಂಗ್ ನಾವು ಯೂಸ್ ಮಾಡೋಂಥ ಶೂ. ಇದು ಒಂದ್ ಜೊತೆ 36,000. ಅಲ್ಲಿ ಇಲ್ಲಿ 36, ಹೊರಗಡೆ ತಗೊಂಡ್ರೆ ಅಂದ್ರೆ ಇಲ್ಲಿ $450. ಹೊರಗಡೆ ಹೋಗಿ ನಾನು ಬೇರೆ ಅಮೆರಿಕ, ಇಟಾಲಿ ಬ್ರಾಂಡ್ ಇದು, ಅಲ್ಲಿ ತಗೊಂಡ್ರೆ $270. ನಾನು ದುಡಿಯೋದ್ರಲ್ಲಿ 90% ಇದಕ್ಕೆ ಹೋಗುತ್ತೆ. ಇದು ಇವತ್ತು ಓಪನ್ ಆದ್ರೆ ಹೋಗ್ಬೋದು, ಇದು ತುದಿ ಹೋದ್ರೆ ಮುಗೀತು.
ಎಷ್ಟು ತಿಂಗಳು ಬರುತ್ತೆ ಸರ್ ಒಂದು?
10 ದಿವಸ ಸಾರು ಅಲ್ಲ ಅಣ್ಣ, ನಾನು ನಿಮ್ಮ ಅಪ್ಪಗೆ ಮಗ ಆದ್ನಿ, ನೀನು ನನ್ನ ತಮ್ಮ ಇದೆಯಾ ಅಣ್ಣ.
ಅಷ್ಟೇ? ಆಯ್ತಣ್ಣ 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 ಆಯ್ತಣ್ಣ.
ನಾನು 37 ವರ್ಷದವನು, ನನಗಿನ್ನ ದೊಡ್ಡನಾದ್ರೆ ಅಣ್ಣ ಅಣ್ಣ, ಸಣ್ಣ ತಮ್ಮ, ತಪ್ಪೇನಿದೆ?
ಹೆಂಗ್ ಕಾಣ್ತೀನಿ?
ನಾನು ಅದಕ್ಕೆ ಕಷ್ಟ. ಸರ್ ಅಂದ್ರೆ ಗುಲಾಮ್ಗಿರಿ, ನನ್ನ ಕೆಳಗಡೆ ನೀನು ಅನ್ನೋದು ರೆಸ್ಪೆಕ್ಟ್. ಸಡಿ ಅಲ್ಲೇ ಇಂಗ್ಲಿಷ್ ನಾಗರಿಕತೆ ಇಲ್ದಿರೋ ಲ್ಯಾಂಗ್ವೇಜ್ ತಿಳ್ಕೊಳ್ಳುವ, ಫಾಲೋ ಮಾಡೋದು ಬೇಡ. 10,000 ವರ್ಷ ಇತಿಹಾಸ ನಾವದೀವಿ, ನಾವೇನು ಕಮ್ಮಿ ಇಲ್ಲ. ಜೈ ಕದಂಬ, ಜೈ ಕನ್ನಡ.
ನಾವು ಕದಂಬರು, ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರ ನಾಡಿಗಳಲ್ಲೂ ಹರಿದಾಡುತ್ತಿದೆ.
ಕನ್ನಡ ಭಾಷೆ ಮಾತನಾಡುವವರು ನಾವು ಕದಂಬ ಜಾತಿಯವರು. ಇವು ನೆನಪಿರ್ಲಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಬರಲ್ಲ ನಾವು, ನಾವು ಕದಂಬರು. ಶಿವನೇ ನಮ್ಮಪ್ಪ. ಈಗ ಜಾತಿ ಗೀತಿ ಎಲ್ಲ ಚೇಂಜ್. ಯಾವ ಇವಾಗ ಕುರಾನ, ಬೈಬಲ್, ಭಗವದ್ಗೀತೆ ನಾನು ಓದಿದೆ, ನೀನು ಓದೆ, ಮೂರು ಓದಕ್ ಹೋಗ್ಬೇಡ್ರಿ, ಫಾಲೋ ಮಾಡಕ್ ಇರೋದು. ಈಗಿನ ಜನರೇಷನ್ ತುಂಬಾ ಇಂಪಾರ್ಟೆಂಟ್ ಸಂವಿಧಾನ. ಹುಡುಗರು ಕಷ್ಟಪಡ್ರಿ, ಇಡೀ ಪ್ರಪಂಚ ಇಷ್ಟಪಡೋ ವಸ್ತು ನಾವಾಗಿರ್ತೀವಿ. ಹೆಣ್ಣು ಹುಡುಗರು ನಿಮ್ಮ ಅಪ್ಪನ ತರ ನಿಮಗೋಸ್ಕರ ಕಷ್ಟಪಡೋನ ಫ್ಯೂಚರ್ ಸೆಲೆಕ್ಟ್ ಮಾಡಿ, ಇಷ್ಟಪಡೋ ನಂಬಿ ಬೀದಿ ಪಾಲ್ ಆಗ್ಬೇಡಿ. ಅಡಿ ಹನುಮಂತ, ನೀನು ಓವರ್ ನಗು.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ನಂದೇ ಯೂಟ್ಯೂಬ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ, ಸಬ್ಸ್ಕ್ರೈಬ್ ಮಾಡಿ. ನನ್ನಲ್ಲೇ ನಿಲ್ಬಾರ್ದು ಅಂತ ನಾನು 50 ಮಕ್ಕಳನ್ನ ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತೀನಿ. ನಾನು ಹತ್ತಿ ಇಳಿದ ಮೇಲೆ ಯಾರು ಇಷ್ಟ ಆದರೆ ಅಲ್ಲಿ ಫೋನ್ ಪೇ ಇದೆ, ಇಲ್ಲಿ ಬಾಕ್ಸ್ ಇದೆ, ಯಾರು ಇಷ್ಟ ಇದ್ರೆ ಹೆಲ್ಪ್ ಮಾಡ್ಬೋದು, ಯಾರಿಗೂ ಬಲವಂತಿಲ್ಲ. ಜೋಗ್ ಫಾಲ್ಸ್ ಅಲ್ಲಿ ಯಾರನ್ನೋ ಹುಡುಗಿನ ಕಾಪಾಡಕ್ ಹೋಗಿ ಆ ಹುಡುಗಿನ ಹೊತ್ಕೊಂಡು ಹತ್ಬೇಕಾದ್ರೆ ಸ್ಲಿಪ್ ಆಗಿ ಬಿದ್ದು 1 ವರ್ಷ ಕೋಮಾದಲ್ಲಿದ್ದು. ಈಗ ನಾನು ಸುಮ್ಮನೆ ತಮ್ಮ ತಂಗಿ ಅನ್ನೋ ಪ್ರತಿಯೊಂದು ನಾನು ದೇಶದ ಮಗ, ನಿಮ್ಮ ಅಪ್ಪಗೆ ನಾನು ಮಗ ಅದೀನಿ, ಕಾಪಾಡ್ತೀನಿ. ಏನಾದ್ರು ತಪ್ಪು ಮಾತಾಡಿ ಯಾರಿಗಾರು ಮನಸ್ಸು ಹೋದ್ರೆ ಸಾರಿ. ನಮ್ಮ ತಮ್ಮ ತಮ್ಮ ಅಣ್ಣ ತಮ್ಮಗಳ ಹತ್ರ ಸಾರಿ ಕೇಳಕ್ ನನಗೇನ ಅಲ್ಲ.
ಆ ದೇವಸ್ಥಾನ ಪೂಜಾರ ಒಂದು ಕಾಲದಲ್ಲಿ ದೇವಸ್ಥಾನದಿಂದ ವಿಷ ಕೊಡ್ದು ಮಕ್ಕೊಂಡಾಗ ದೇವಸ್ಥಾನದ ಪ್ರಸಾದ ತಂದು ಕೊಟ್ಟು ತೀರ್ಣ. ಇವತ್ತು ಅವ್ರ ದೇವ್ರು ಇಲ್ಲಾಂದ್ರೆ ನಾನು ಯಾವತ್ತೂ ಬಂದು ಹುಟ್ಟಿದ ತಮಿಳ್ನಾಡು, ಬೆಳೆದ ಕರ್ನಾಟಕ. 3 ವಯಸ್ಸಲ್ಲಿ ಜಾತ್ರೆಯಲ್ಲಿ ಮಿಸ್ ಆಗಿ ಕರ್ನಾಟಕ ಬಂದವನು. ನಾನು ಉಪವಾಸ ಇದ್ದಾಗ ಊಟ ಹಾಕಿದ್ ಕರ್ನಾಟಕ. ನಾನು ಕನ್ನಡಿಗ ನಾಯಿ ಹುಟ್ಲಿಲ್ಲ, ಕನ್ನಡಿಗ ನಾಯಿ ಸಾಯ್ತೀನಿ. ಹಂಗೆ ಮೇಲ್ಗಡೆ ಈ ಕಡೆ ಬರ್ರಿ, ಮೇಲ್ಗಡೆ ಈ ಕಡೆ ಬರ್ರಿ.
ಹ್ಞೂ.
ಸಿಂಗಲ, ಡಬಲ್.
ಓಕೆ. ಓಕೆ.
ಕೈ ಒಳಗಾಕು, ಹಿಂಗಾರ ಹಾಕು, ಇಲ್ಲ ಹಿಂಗಾರ ಹಾಕು, ಯಾವ್ದಾರು ಓಕೆ.
ಹಾಂ. ಹಾಂ. ಹಾಂ.
1 2 3 4 5 6 7 8 9 10 11 12 ಹಿಂಗೆ ಕೈ ಬೆಂಡಾಗ್ದಂಗೆ 100 ಸರಿ ಎಳಿತೀಯ ಅಂದರೆ ನೀನು ಇದನ್ನ ಹತ್ತ ಕೆಪಾಸಿಟಿ ಇಲ್ಲ ಅಂತ. ಒಂದು ಟ್ರೈ ಮಾಡು ಫಸ್ಟ್, ಕಮಾನ್.
ಸಿಕ್ಕಾಪಟ್ಟೆ ಹಿಡಿತೆ.
ಆಗುತ್ತೆ, ಸ್ವಲ್ಪ ಪವರ್ ಬೇಕು.
ಕಷ್ಟ ಇದೆ ಅಷ್ಟೇ.
ಕಮಾನ್ ಬ್ರೋ, ಪವರ್ ಹಾಕಿ ಕಮಾನ್. ಒಂದು ಕಮಾನ್, ದಮ್ ಬಿಡ್ಬೇಡ, ಕಂಟಿನ್ಯೂ ಆಗತ್ತಂಕ ದಮ್ ಬಿಡ್ಬೇಡ.
ಆಹಾ,
ಬ್ರೋ.
ಮಾಡು ಮಾಡು ಬ್ರೋ, ಮಾಡು.
ಇಲ್ಲ, ಬೆಂಡ್ ಆದ್ರೆ ಲಾಕ್ ಆಗುತ್ತೆ.
ಬೆಂಡಾದ್ರೆ ಲಾಕ್ ಆಗುತ್ತದೆ.
ಇದನ್ನ ಟಚ್ ಕೊಡು, ಇನ್ಯಾವುದು ಟಚ್ ಇರಬಾರ್ದು. ಕಣ್ಣು ಮುಚ್ಚು, ಹಾಗೆ ಒಂದು focus. Serious serious serious. Come on ತಮ್ಮ, open open full open full open full open. Come on come on come on. ಕೈ ಬೆಂಡ್ ಆಗಬಾರ್ದು, ಸ್ಟ್ರೈಟ್. ಹಾಗೆ ವಾಪಸ್ ನಿಧಾನಕ್ಕೆ, ಹಂಗೆ ನಿಧಾನಕ್ಕೆ ವಾಪಸ್. ಇದ್ರೆ ನೀನು ಹತ್ತ ಕೆಪಾಸಿಟಿ ಇಲ್ಲ ಅಂತ ಟ್ರೈ ಆಗುತ್ತೆ bro.
ಹೇಳಿ ಅಭಿ, ಆಗುತ್ತೆ.
Come on bro, come on come on
come on come on come on Abhi, ಕಷ್ಟ ಇದೆ.
Yeah, buddy. Lightweight.
Abhi
come on ತಮ್ಮ, come on come on.
come on.
Focus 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 focus. ಕೈ ಸ್ಟ್ರೈಟ್ ಮಾಡು, ಕೈ ಬೆಂಡ್ ಆಗ್ಬಾರ್ದು. ಯಾಸಲ ತಮ್ಮ, ಹಂಗೆ ನಿಧಾನಕ್ಕೆ ತಮ್ಮ, ಹಂಗೆ.
ಅವ್ರು ಕಾವಲ್ಗಾರ ಕುತ್ಕೊಂಡ್ ಕಾಯಕ್ಕೆ ಚೇರ್ ಇಲ್ಲ, ಅದ್ರಾಗ ಕುತ್ಕೋಬೇಕು.
ಹಾಂ,
ಅವ್ರು ಕೂತಾರಲ್ಲ.
ಅದರಲ್ಲೇ ಕೊಂಗೆ ಕೂತ್ಕೊಂಡು ಕಾಯ್ಬೇಕು, ಫಿಸಿಕಲಿ ಫಿಟ್ ಇರಬೇಕು.
ಫಿಸಿಕಲಿ ಫಿಟ್ನೆಸ್ ಇರಬೇಕು, ದಪ್ಪ ಆಗಂಗಿಲ್ಲ.
ಹಾಂ,
ಕಾದು ಕಾದು ಸುಸ್ತಾದ ನಿದ್ದೆ ಹೋಗ್ತಾರ, ಗೊರಕೆ ಸೌಂಡು ಎಕೋ ಆಗುತ್ತೆ ಅದ್ರಲ್ಲಿ.
ಓ ಹೋ.
ಇಲ್ಲಿ ಚಾಮುಂಡೇಶ್ವರಿ, ಇಲ್ಲಿ ಪಾಳೆಗಾರರ ಕುಲದೇವತೆ ಏಕನಾಥೇಶ್ವರಿ ದೇವಿಯ ಪಾದಗಳು. ರಾಜರು ಯುದ್ಧಕ್ಕೆ ಹೋಗ್ಬೇಕಾರೆ, ಹೊರ ಹೋಗ್ಬೇಕಾರೆ, ಕೆಳ ಹೋಗ್ಬೇಕಾರೆ ಇಲ್ಲೇ ದಾರಿ ಇದೆ.
ಹಾಂ, ಬರ್ಬೇಕಾದ್ರೆ ಮತ್ತೆ ಹಂಗೆ ಓದ್ಬೋದಾ?
ಆವಾಗ ಹತ್ಬೋದು ನೀವು.
ಓಕೆ.
ಹುಷಾರಾಗಿ ಹೋಗ್ಬೇಕು, ಮಳೆ ಆದಾಗ ಹೋಗ್ಬಾರ್ದು, ನೀರು ನಿಂತಿರ್ತದೆ, ಜಾರಿ ಬಿದ್ದು ಬಿಡ್ತಾರೆ.
ಯಾರು
ರಶ್ ಆದಾಗ ಹೋಗ್ಬಾರ್ದು, ಒಬ್ರು ಯಾರು ಬಿದ್ದರೆ ಹಿಂದೆಲ್ಲ ಬೀಳ್ತಾರೆ, ಅದು ರಿಸ್ಕ್
ಹಾಂ ಹಾಂ.
ಹುಡುಗರ ಹಂಗತ್ತವ್ರೆ.
ಅದು. ಹಾಂ, ಹುಡುಗರು ಎಲ್ಲ ಲೋಕಲ್ ಒಂದು ಬ್ಯಾಲೆನ್ಸ್ ಮೇಲೆ ಹೋಗ್ತಾರೆ, ಡೈಲಿ ಅದು ತಿಳಿತಾರೆ, ಅವ್ರಿಗೆ ಪ್ರಾಕ್ಟೀಸ್ ಇರುತ್ತೆ ಕಣಕ್ಕೆ. ರೆಕಾರ್ಡ್ ರೂಮ್ ಮಂತ್ರಿಗಳು ಇರೋಕ್ಕೆ, ಲೆಫ್ಟಿಗೆ
ಇದೆಲ್ಲ
ರೂಫ್ ಇತ್ತಾ?
ರಾಜಾರಾಣಿ ಕೂತ್ಕೊಳಕ್ಕೆ, ರೈಟ್ ಸೈಡಲ್ಲಿ ಟಂಕಶಾಲೆ, ಕಾಯಿನ್ ಗೋಲ್ಡು ಸಿಲ್ವರ್, ಹಾಂ ಕಾಯಿನು ಗೋಲ್ಡು ಸಿಲ್ವರ್ ಕಾಪರ್ ಸೀಸದ ನಾಣ್ಯ ಎಲ್ಲ ತಗೊಂಡೋಗಿ ಇದ್ರೊಳಗೆ ಹಾಕ್ಬಿಡೋರು.
ಇದೆಲ್ಲ ಹಂಗಂದ್ರೆ ರೂಫ್ ಇತ್ತು.
30 ಅಡಿ ಆಳ ಅದ.
ಅದಕ್ಕೆ ಇದನ್ನ ಅಟ್ಯಾಕ್ ಮಾಡ್ತಿದ್ರು.
ಅದ್ರ ಮೇಲೆ ಬಂಡೆ ಇಟ್ಬಿಟ್ಟು ಅದ್ರ ಮೇಲೆ ಶಿವಲಿಂಗ ನೋಡೋರಿಗೆ ದೇವಸ್ಥಾನ, ಅವ್ರಿಗೆ ಟ್ರೆಜರಿ.
ಅವ್ರಿಗೆ ಅದು ಟ್ರೆಷರಿ.
ಹಾ ಹಾ,
ಹಾಂ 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 ಹಾಂ.
ಹಾಂ, ಆ ಥರ ಎಲ್ಲ ಮುಚ್ಚಿದ್ದಾರೆ. ಇವಾಗೆಲ್ಲ 20 ಅಡಿ
ಈಗೆಲ್ಲ ಮುಚ್ಚಾಕಿದ್ದಾರೆ.
ಅದಕ್ಕೆ ಇದರಲ್ಲಿ ಇಲ್ಲಿಗೆ ಅದಕ್ಕೆ ಅಟ್ಯಾಕ್ ಮಾಡ್ತಿದ್ ಹಿಂಗೆ.
ಮುಚ್ಚಿದ್ದಾರೆ, 10 ಅಡಿ ಇದೆ ಖಜಾನೆ.
ಹ್ಞೂ
ಮತ್ತು ಸಹ ಮೇಲೆ ಕಾಣೋದು ಗೋಪಾಲಸ್ವಾಮಿ ಟೆಂಪಲ್ಲು, ಅದು ಭಾನುವಾರ ಓಪನ್ ಇರುತ್ತೆ.
ಹ್ಞೂ.
ಈ ಚಿಕ್ಕದು ನಾಗಲಿಂಗೇಶ್ವರ ಟೆಂಪಲ್ಲು, ಇದು ಕೆಳಗಿರೋದು ಕಾಶಿ ವಿಶ್ವನಾಥ ಆಂಜನೇಯ, ಅದು ಶಿವರಾತ್ರಿ, ಅದು ತುಂಗಭದ್ರೇಶ್ವರ.
ಹಾಂ, ಇದು. ಹಾಂ ಹಾಂ ಹಾಂ. ಹ್ಞೂ. ಒಂದೇ ದಿನ ಪೂಜೆ ಅದು.
ಇಷ್ಟೇ ದೇವಸ್ಥಾನ ನೋಡ್ತೀರಾ.
ಎಲ್ಲಿದೆ ಎಲ್ಲಿದೆ ತುಂಗಭದ್ರೇಶ್ವರ? ಓ ಇಲ್ಲಿ.
ಆ ಕಡೆ ಇದೆಯಲ್ಲ, ವಿಗ್ರಹ ಇಲ್ಲ, ಹಾಳಾಗಿದೆ,
ಹಾಂ, ಅದಾ? ಓಕೆ. ಹಾಂ ಹಾಂ.
ಹಾಳಾಗಿದೆ.
ಹಾಳಾಗಿದೆ.
ಅಂದ್ರೆ ಇಲ್ಲಿ ಮಣ್ಣಿಲ್ವಾ, ಬರೀ ಬಂಡೆ ಅಷ್ಟೇ ಇರೋದು.
ಹ್ಞೂ ಹೌದು ಹೌದು. ಮಧುಕರ ನಾಯಕನಿಗೆ ಇಬ್ಬರು ಹೆಂಡ್ತಿರು, ಪದ್ಮಮ್ಮನಾಗತಿ ಬಂಗಾರಮ್ಮನಾಗತಿ.
ಓಕೆ.
ಹೈದರಲ್ಲಿದ್ದ ಲಾಸ್ಟ್ ಸೋಲಾದಾಗ ಅವರ ಅಡಿ ಹಾಳಾಗಿರೋದು ಯಾಕೆ ಅಂದ್ಬಿಟ್ಟು ಅವ್ರು ಬಂದು ಬಿದ್ದು ಸೂಸೈಡ್ ಮಾಡ್ಕೊಂತಾರೆ ರಾಣಿರು.
ಹಾಂ, ಇದ್ರೊಳಗೆ.
ಇದ್ರೊಳಗ
ಹಾಂ, ಇಲ್ಲ ಅಕ್ಕ ಬೀಳ್ತಾಳೆ, ಆ ಕಡೆ ತಂಗಿ, ಅದಕ್ಕೆ ಅಕ್ಕ ತಂಗಿ ಒಂಡ
ಓ, ಅವರು ಈಜು ಬರ್ದೆ ನೀರಿಗೆ ಬಿದ್ದು
ಸೂಸೈಡ್ ಮಾಡ್ಕೊಳಕ್ಕೆ.
ಸೂಸೈಡು
ಸೂಸೈಡ್ ಮಾಡ್ಕೊಳಕ.
ಗಂಡನೇ ಹೋದ್ಮೇಲೆ ಏನೈತೆ, ಅವರ ಅಡಿ ಹಾಳಾಗಿರಬೇಕು, ಚಿತ್ರಹಿಂಸೆ ಕೊಡ್ತಾರಂತ ಬಂದು ಬೀಳ್ತಾರ.
ಹಾಂ, ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ.
ಅವತ್ತಿನ ಕಾಲದಲ್ಲಿ ಅವ್ನು ಗೆದ್ದ ಅಂದ್ರೆ ಅವ್ನ ಅವ್ರ ಕಡೆ ಹೋಗ್ಬೇಕು,
ಸತಿ ಸಿಸ್ಟಮ್ ಇತ್ತಲ್ಲ ಅವಾಗಿನ, ಸತಿ ಸಿಸ್ಟಮ್
ಕರೆಕ್ಟ್ ಕರೆಕ್ಟ್.
ಇದ್ದ ವಸ್ತಿ
ಇತ್ತಲ್ಲ.
ಹಾಂ ಹಾಂ
ಎಲ್ಲ ಆ ಕಡೆ ಹೋಗ್ಬೇಕು ಅವ್ರ ಕಡೆ. ಫ್ರಂಟ್ 7 ಬಾಗಿಲು ದಾಟ್ಕೊಂಡಿದ್ವಿ, ಇವಾಗ ಕೋಟೆ ಹಿಂಭಾಗ ಹೋಗ್ತೀವಿ. 2 ಊರದ ನಾಗತಿ ಎಂಟ್ರೆನ್ಸ್, ಹನುಮನ ಬಾಗಿಲು, ತಣ್ಣೀರು ದೋಣಿ, ಓಬೋನ ಕಿಂಡಿ ಕೆಳಗಿದೆ ನೋಡಿ.
ಹಾಂ ಹಾಂ.
ಅಲ್ಲಿ ಕುದುರೆ ಹೆಜ್ಜೆ ಹತ್ತಿದ್ರೆ ಇಲ್ಲ ಸೆಳಿಬೇಕು, ಲೋಕಲಿಗೆ ಗೊತ್ತಿರ್ತದೆ, ಅವ್ರು ಎಳಿತಾರೆ.
ಹಾಂ,
ನೀವೆಲ್ಲ ಹೋದ್ರೆ ಇಲ್ಲ ಸೆಳಿಬೇಕು.
ಹ್ಞೂ ಹ್ಞೂ.
ಅಲ್ಲಿ ಹತ್ತಿ ಇಲ್ಲಿ ಇಳಿಬೇಕು.
ಅಲ್ಲಿ ಹತ್ತಿದ್ರ ಅಲ್ಲಿ ಎಳಿಯಕ್ಕೆ ಹೋಗ್ಬಾರ್ದು, ಅಲ್ಲೇ ಬಿದ್ದು ಬಿಡ್ತಾರೆ.
ಹಾಂ ಹಾಂ, ಅಲ್ಲಿ ಇಳಿಯೋಕ್ಕಾಗಲ್ವಾ? ಹಾಂ ಹಾಂ
ಹತ್ತೋದು ಈಸಿ, ಅಲ್ಲಿ ಇಳಿಯೋದು
ಹಾಂ, ಇಳಿಯೋದು ಕಷ್ಟ.
ಇಳಿಯೋದಕ್ಕಾಗಲ್ಲ, ಇಳಿಯೋದಕ್ಕೆ ಈ ಕಡೆಯಿಂದ ಇಳಿಬೇಕು.
ಲೆವೆಲ್ಸ್ ಗೊತ್ತಾಗಲ್ಲ, ಗೊತ್ತಾಗಲ್ಲ ಗಾಳಿಗೆ.
ಅಲ್ಲಿ ಹತ್ತಿದ್ರೆ ಇಲ್ಲಿ ಇಳಿಬೇಕು ನಾವು.
ಹೊರ್ಗಡೆಯಿಂದ ಇಲ್ಲಿ ಕಾಣಲ್ವಣ?
ಯಾವುದು
ಹೊರ್ಗಡೆಯಿಂದ ಬಂದ್ರೆ ಈಗ ಅಲ್ಲಿ ಯುದ್ಧ ಮಾಡ್ತಾರ ಅಂದ್ರೆ ಇಲ್ಲಿ ಕಾಣಲ್, ಇದು ಕಾಣಲ್ವಾ?
ಯಾವುದು? ಹಾಂ ಹಾಂ, ಎಲ್ಲಿಗೆ?
ಈಗ ಅಲ್ಲಿಗೆ ಡೈರೆಕ್ಟ್ ಆಗಿ ಬರ್ಬೋದಾ? ಆ ಸ್ಪೇಸ್ಗೆ ಯುದ್ಧ ಮಾಡಕ್ ಬರ್ಬೋದಾ?
ಹಾಂ, ಅಲ್ಲಿಗೆ ಎಲ್ಲಿ ಆಗುತ್ತೆ?
ಅಲ್ಲೇ ಆ ಬಾಗ್ಲು ದಾಟ್ಕೊಂಡೇ ಬರ್ಬೇಕು.
ಫ್ರಂಟಿಂದ ದಾಳಿ ಬಂದ, ಫ್ರಂಟಿಂದ ಮಾಡ್ದ
ಹಾಂ,
ಹಾ ಹಾ
ಹೈದರಾಲಿ. ಅನುಪಮ ಎಜುಕೇಷನ್ ಸೊಸೈಟಿ ಎಲ್ಲ ತೋರಿಸಿದ್ನಲ್ಲ ನಿಮಗೆ, ಅಲ್ಲೆಲ್ಲ ನೋಡಿದ್ರಾ?
ಹಾ ಹಾ
ಅಲ್ಲಾದ್ರೆ ಅದಲ್ಲ ವಾ ಅಲ್ಲೇ ಬಂದರು ಆತ.
ಹಾ ಇಲ್ಲ.
ಆಗಲಿಲ್ಲ.
3 ಬಾಗಿಲು ಬರೋಷ್ಟೊತ್ತಿಗೆ ಮದ್ದುಗುಂಡು ಫಿರಂಗಿ ಗುಂಡು ಎಲ್ಲ ಖಾಲಿ ಆಗವು.
ಅಷ್ಟು ಈ ಬೆಟ್ಟದ ಹಿಂದೆನೂ ಕೋಟೆ ಐತೆ.
ಹ್ಞೂ, ಇಲ್ಲೆಲ್ಲ ಕೋಟೆ ಇತ್ತು. ಅಲ್ಲಿ
2,500 ಎಕರೆ ಅದಕ್ಕೇನೆ.
ಹಾಂ ಹಾಂ.
2500 ಎಕರೆ ಇದೆ. ಚಂದ್ರವಳ್ಳಿನೂ ಗುಹೆ ಬರೋದು ಮೊದಲು ಆ ಕಡೆ ಎಲ್ಲ.
ಹ್ಞೂ ಹ್ಞೂ.
ಮತ್ತು ನೋಡ್ರಿ, ಆಮೇಲೆ ಬ್ಯಾಕ್ ಸೈಡ್ ಅಟ್ಯಾಕ್ ಮಾಡ್ತಾರೆ ಲಾಸ್ಟಿಗೆ ಬ್ಯಾಕ್ ಸೈಡಿಂದ.
ಏನೋ ಇದೆಲ್ಲ ನೀರು ತುಂಬಿಸ್ಬಿಟ್ರೆ
ಲಾಸ್ಟಲ್ಲಿ ಬ್ಯಾಕ್ ಸೈಡಿಂದನೇ ಅಟ್ಯಾಕ್
ಹಾ
ಈ ದಾರಿ ನಮ್ಮರೇ ಒಬ್ರು ಹಾಕೊಂಬಿಡ್ತಾರೆ ಬುಟ್ಟಿಗೆ, ನಿನ್ನೆ ರಾಜನ್ ಮಾಡ್ತೀನಿ, ನಿನ್ನೆ ಎಷ್ಟು ಹಣ ಕೊಡ್ತೀನಿ ಅಂತ.
ಮಾಡಿ. ಓಹೋ ಹೋ. ಹಾಂ ಹಾಂ.
ಆ ಕಿಂಡಿ ಅದೇ ಓಬೋನ
ಹಾ, ಅಲ್ಲಿಂದ ಬರೋದು.
ಅಲ್ಲಿಂದ ಬಂದು.
ಅಲ್ಲಿದ್ದ ಬಂದಾಗ ಇದಾಗಿದ್ದು.
ಅಲ್ಲ.
ಲೇ ಇವ್ನು ಯಾರ ಇವ್ನು? ಇರ ಆಯ್ತು, ಹೋಗ್ಬಿಟ್ಟು ಬರ್ತೀನಿ ಈಗ. ಲೇ ಇವ್ನು ಯಾರ ಇವ್ನು? ಇರ ಆಯ್ತು, ಹೋಗ್ಬಿಟ್ಟು ಬರ್ತೀನಿ ಈಗ.
ಮಗ ಯಾರು ಇಲ್ಲ ಕಣ, ಆರಾಮಾಗಿ ಬರ್ಬೋದು. ಸೀರೆ ಹಾಕೊಂಡು ಹೋದ್ರೆ ಕಷ್ಟ ಗಂಟಿ ಬರಕದು. ಜಾಗ ಬಿಡಿ, ಮೇಲೆ ಹೋಗ್ಬಿಡೋಣ.
ಗೈಡ್ ತೊಗೊಂಡಿದ್ದು, ಗೈಡ್ ಮುಗೀತು. ಈಗ ನಾವೇ ಇಲ್ಲೊಂದು ಮೇಲ್ಗಡೆ ಒಂದು ಬೆಟ್ಟ ಇದೆ, ಬಾಯ್ಸ್ ಎಲ್ಲ ಹತ್ತಕ್ಕೆ ಹೋಗ್ತಾ ಇದೀವಿ. ಗೈಡ್ ಹೇಳಿದ್ದೇನು ವಿಡಿಯೋ ಮಾಡಲಿಲ್ಲ, because ಅವರು ಮಾಡಬೇಡಿ, ಮಾಡೋದ್ರಿಂದ ಇಲ್ಲಿ ಬರೋ ಟೂರಿಸ್ಟ್ ಕಮ್ಮಿ ಆಗ್ತಾರೆ ಅಂದರು. ಸೊ ನಾವು ಅದಕ್ಕೆ ಆ ವಿಡಿಯೋ ಏನು ಮಾಡಕ್ ಹೋಗ್ಲಿಲ್ಲ.
ಎಲ್ಲ ವಿಡಿಯೋ ನೋಡ್ಕೊಂಡ್ ಬಂದ್ಬಿಟ್ಟು ಅವ್ರಿಗವ್ರೇ ವಿಡಿಯೋ ನೋಡ್ಕೊಂಡು ಈಗ ಜಾಗಕ್ಕೆ ಹೋಗ್ತಾರೆ, ವಿಡಿಯೋ ನೋಡ್ತಾರೆ, ವಿಡಿಯೋ ಬಗ್ಗೆ ಅವರೇ ತಿಳ್ಕೊಂತಾರೆ. ಅವ್ರ ಗೈಡ್ಗಳು ಯಾರನ್ನೂ ಇಲ್ಲಿ ತಗೊಳ್ಳಲ್ವಂತೆ. ಸೊ ಗೈಡ್ಗಳು ಅವ್ರಿಗೆ ಕೆಲಸ ಇಲ್ಲ ಪಾಪ, ಅವ್ರಿಗೆ ದಿನಗೂಲಿ ಅವ್ರಿಗೆ ಇನ್ನು ಸಂಬಳ ಗಿಂಬಳ ಏನು ಬರಲ್ಲ. ನಾವೇನು ಬರ್ತೀವಿ ಇಲ್ಲಿ, ಏನು ನಾವು ಗೈಡ್ ತಗೊಂತೀವಿ ಅದೇ.
ಕೇಳಿಸ್ಕೊಂಡ್ರಲ್ಲ, ಸೊ ಅದಕ್ಕೆ ನಾವು ವಿಡಿಯೋ ಮಾಡಲಿಲ್ಲ. ಅಲ್ಲಿ ಇಲ್ಲಿ ಒಂದು ಚೂರು ಚೂರು ವಿಡಿಯೋ ಮಾಡಿದ್ದೀನಿ, ಅದನ್ನ ಹಾಕ್ತೀನಿ ನಿಮಗೆ. ಹತ್ತು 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 ಶೂ ಇಲ್ಲೇ ಬಿಟ್ಬಿಡೋಣ ಬಿಡ, ಹತ್ತಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ಶೂ ಇಲ್ಲೇ ಬಿಡ್ತೈತಿ. ಇರು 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 ಇರು. ಅಯ್ಯೋ ಅಯ್ಯೋ ಅಯ್ಯೋ, ಫೈನಲ್ ವ್ಯೂ ಪಾಯಿಂಟ್ ಬಂದಿದ್ದೀವಿ. ಇಲ್ಲಿ ಇಳಿಯಕ್ಕಾಗಿಲ್ಲ ಅಂದ್ರೆ ಈ ಥರದ್ದೊಂದು ಶೂ ತೊಗೊಂಡು ಹಿಂಗೆ ಸಪೋರ್ಟ್ ತೊಗೊಂಡು ಇಳೀರಿ. ನಡಿ ನಡಿ. ಅಲ್ಲಿಂದ ಇಳ್ಕೊಂಬಂದ್ರೆ ನಿಮ್ಗೊಂದು ಇಲ್ಲೊಂದು ಟೆಂಪಲ್ ಕಾಣಿಸುತ್ತೆ, ಸಖತ್ತಾಗಿದೆ, ಫುಲ್ಲು ಏನ್ಷಿಯಂಟ್ ವೈಬ್ಸ್ ನೋಡಿ ಇಲ್ಲಿ. ವಾವ್, ಇಲ್ಲೆಲ್ಲೋ ಮರ ಐತಲ್ಲ, ಸಂಪಿಗೆ ಮರ.
ಅಲ್ಲೇ ಐತೆ ಕಣ, ಅದೇ ಕಣ ಸಂಪಿಗೆ ಗಿಡ.
ಯಾವುದು ಇದಾ?
ಅದೇ ಸಂಪಿಗೆ ಮರ ಅದು.
ಇನ್ನು ಬರೀ ರಾಜರು ವೈಫ್ ಮಾತ್ರ ಯೂಸ್ ಮಾಡಬೇಕು ಅಂತಿದ್ರಲ್ಲ, ಇದಾ?
ಇದು ಬೇರೆಯವ್ರು ಯೂಸ್ ಮಾಡಂಗಿಲ್ಲ.
ರಾಜಕುಮಾರಿ, ರಾಜ ಮಹಾರಾಣಿ.
ರಾಣಿ. ರಾಣಿ.
ರಾಜ್ಕುಮಾರಿಸ್ ಮಾತ್ರ ಯೂಸ್ ಮಾಡ್ಬೇಕಿತ್ತಂತೆ ಈ ಮರದಲ್ಲಿ ಬಿಡ್ತಿದ್ದು ಸಂಪಿಗೆ.
ಓ ಅದೇ ಹೇಳಿದ್ರಲ್ಲ, ಇದೇನಾ ಅದು?
ಆ ಮೂವಿ ಐತಲ್ಲ ಒಂದು.
ಸಂಪಿಗೆ ಸಂಪಿಗೆ ಕಾಮಗೇತಿ ಸಂಪಿಗೆ, ಪಾಳೆಗಾರ ವಂಶಕ್ಕೆ ಸಿದ್ಧನಿಟ್ಟ ಸಂಪಿಗೆ, ದುರ್ಗದ ಗರತಿ ಪದುಮಮ್ಮನ್ನಾಗತಿ, ನೆತ್ತಿ ಮುಡಿಯ ತುಂಬುವ ಕರುಳ ಬೀಟು ಸಂಪಿಗೆ, ಮುರುಘರಾಜೇಂದ್ರರ ಪೂಜೆಗೊದಗ ಸಂಪಿಗೆ, ಅಕ್ಕ ತಂಗಿ ಹೊಂಡದಿ ಮುಂದು ಬಂದ ಸಂಪಿಗೆ, ಒಂಟಿ ಕಾಲ ಬಸವನ ಮುಟ್ಟಿ ಬಂದ ಸಂಪಿಗೆ, ಏಳು ಸುತ್ತ ಕೋಟೆಗೆ ಕಂಡ ತೀಡ ಸಂಪಿಗೆ, ಧವಳ ಧವಳ ಸಂಪಿಗೆ, ರಾಜ ಸಂಪಿಗೆ.